Hello, good morning, welcome back to my channel. ಇವತ್ತು ಮಂಗಳವಾರ 30ನೇ ತಾರೀಕು ಗೈಸ್. ಪ್ರೀವಿಯಸ್ ವ್ಲಾಗಲ್ಲಿ ಹೇಳಿದಾಗೆ ಸ್ವಸ್ತಿ ಅವರ ಫ್ರೆಂಡ್ ಒಬ್ಬರು ಹಾಸ್ಪಿಟಲೈಸ್ ಆಗಿದ್ದಾರೆ, ಕೊಲಸೋ ಹಾಸ್ಪಿಟಲಲ್ಲಿದ್ದಾರೆ. ರಕ್ಷಿತ್ ಅಂತ ಅವನ ಹೆಸರು. ಸೊ ಹಾಗಾಗಿ ಅವನನ್ನು ನೋಡ್ಕೊಂಡು ಬರುವ ಅಂತೇಳಿ ಹೊರಟಿದ್ದೇವೆ ನಾವು. ಅವನನ್ನು ನೀವು ನೋಡಿರ್ತೀರ, ಸ್ವಸ್ತಿ ಅವರು ದುಬೈ ಹೋಗೋ ಮುಂಚೆ ಪೊಳಲಿ ಮತ್ತು ಕಟೀಲಿಗೆ ಹೋಗಿದ್ವಲ್ಲ ನೈಟ್ ನಾವು, ಆ ವ್ಲಾಗಲ್ಲಿ ಅವನಿದ್ದಾನೆ. ಸೊ ಹಾಗಾಗಿ ನೋಡ್ಕೊಂಡು ಬರುವಂತ ಹೊರಟಿದ್ದೇನೆ. ನನ್ನ ಜೊತೆ ಗುಂಡು ಕೂಡ ಬರ್ತಾಳೆ, ಅವಳ ಜೊತೆ ಬಾ ಜಸ್ಟ್ ಹೋಗಿ ಬರುವ ಅಂತ ಹೇಳಿದ್ದೇನೆ. ಟೈಮ್ 11:30 ಆಗಿದೆ ಗೈಸ್. ಜೋರು ಮಳೆ, ಹಾಗಾಗಿ ಕರೆಂಟ್ ಇಲ್ಲ. ಎಂತ ಐರನ್ ಬಾಕ್ಸ್ ಎಲ್ಲ ನೋಡಿ ಸ್ವಿಚ್ ಆನಲ್ಲಿಟ್ಟು ಹಾಗೆ ಇಟ್ಟಿದ್ದೇನೆ. Because ನಾನು ಡ್ರೆಸ್ಸಿಗೆ ಐರನ್ ಮಾಡಿದೆ ಔಟ್ಸೈಡ್ ಹಾಕ್ಕೊಂಡೆ ಹೋಗಲ್ಲ ಡ್ರೆಸ್ನ. ನನಗೆ ಐರನ್ ಮಾಡಿದ್ರೆ ಒಂಥರ ಕಂಫರ್ಟೇಬಲ್ ಗೈಸ್. ಹಾಗಾಗಿ ಐರನ್ ಮಾಡದೆ ಇದನ್ನ ವೇರ್ ಮಾಡಿದ್ದೇನೆ. ಅದಲ್ಲದೆ ಇದು ಹೊಸ ಟಾಪ್ ಕೂಡ ಜಸ್ಟ್ ಟ್ಯಾಗ್ ರಿಮೂವ್ ಮಾಡಿ ಹಾಕೊಂಡೆ ಅಷ್ಟೇ. ಇಲ್ಲಿ ಅಗಲ ಇರೋದ್ರಿಂದ ಆದಷ್ಟು ದಪ್ಪ ಕಾಣುತ್ತೆ ಗೈಸ್. ಸ್ವಲ್ಪ ಐರನ್ ಮಾಡಿದ್ರೆ ಇನ್ನು ನೀಟಾಗಿ ಕಾಣುತ್ತಲ್ವ ಅಂತ ಹೇಳಿ ವೆಯ್ಟ್ ಮಾಡ್ತಿದ್ದೇನೆ, ಬಟ್ ಕರೆಂಟ್ ಬರ್ತಾ ಇಲ್ಲ. ಎನಿವೇ ಕರೆಂಟ್ ಬರೋ ತನಕಕ್ಕಾದರೆ ನಾವಿಲ್ಲೇ ಬಾಕಿ ಆಗ್ತೇವೆ ಸಂಜೆ ತನಕ. ಅದರದ್ದು ಶೋರ್ ಇಲ್ಲ, ಕರೆಂಟ್ ಹೋಗ್ತದೆ ಬರ್ತದೆ. ಬೆಳಿಗ್ಗೆ ಹೋಗಿದ್ದು ಇನ್ನೂ ಬಂದಿಲ್ಲ ಗೈಸ್. ಪ್ರಸಾದ್ಗೆ ಕಾಲ್ ಮಾಡಿದೆ, ಬರ್ತಾನಂತೆ. ಸೊ ಹೋಗಿ ಬರುವಂತ ಅಂದ್ಕೊಂಡಿದ್ದೇವೆ. ಆ್ಯಂಡ್ ಆದರೆ ಸಿಟಿ ಸೆಂಟರ್ ಇಲ್ಲ ಫಾರಮ್ ಮಾಲ್ ಎರಡರಲ್ಲಿ ಯಾವುದಾದ್ರೂ ಒಂದಕ್ಕೆ ಹೋಗಿ ಬರುವಂತ ಅಂದ್ಕೊಂಡಿದ್ದೇವೆ ಟೈಮ್ ಸಿಕ್ಕಿದ್ರೆ. ಬಾಯಿ ಕಟ್ತಾ ಇದೆ ಗೈಸ್, ಎಂತ ಗೊತ್ತಿಲ್ಲ. ಸೊ ಪ್ರೀವಿಯಸ್ ವ್ಲಾಗಿಗೆ ತುಂಬ ಸಪೋರ್ಟ್ ಮಾಡಿದ್ದೀರಾ, thank you so much. ಒಳ್ಳೆ ವ್ಯೂಸ್ ಬಂದಿದೆ ಆಲ್ರೆಡಿ. ಇವತ್ತು ಸಂಜೆಗೆ 24 ಅವರ್ಸ್ ಆಗುತ್ತೆ. ಬಟ್ 1K ಕೈದೆಪ್ಪುದಿ ನೋಡಿ ಗೈಸ್ ಉಪದ್ರ. 1K views ಬಂದಿದೆ ಆಲ್ರೆಡಿ. ಇನ್ನೆಂತಿಲ್ಲ ಗೈಸ್, ನಂದು 20% ಚಾರ್ಜ್ ಇದೆ ಮೊಬೈಲಲ್ಲಿ. ಆದರೆ ನಾನು ಸ್ವಿಚ್ ಆಫ್ ಆದರೆ ಗುಂಡು ಮೊಬೈಲಲ್ಲಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ. ಓಕೆ, ಗುಂಡು ಟಾಪ್ ಹಾಕ್ಕೊಂಡಿದ್ದಾಳೆ. ಅವಳದು ಮುಖ ಎಲ್ಲ ಬಾಡಿದೆ ಗೈಸ್. ಅವಳು ಎಂತಂದರೆ ಅವಳಿಗೆ ಏನೋ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂತ ಇವತ್ತು ಹೊರಟಿರೋದ್ರಲ್ಲಿ. ಆ್ಯಂಡ್ ನಾನು ಬ್ಲ್ಯಾಕ್ ಟಾಪ್ ಆ್ಯಂಡ್ ಈ ಬ್ಲೂ ಜೀನ್ಸ್ ವೇರ್ ಮಾಡಿದ್ದೇನೆ ಗೈಸ್, ಅಷ್ಟೇ.
ನಾನು ಸ್ನಾನ ಮಾಡಿ ಬಂದಿದ್ದೆ, ಸ್ಟಿಕ್ ಮಾಡಿ.
ಹೋಗ್ತಾ ಆಮೇಲೆ ಸಿಗ್ತೀನಿ. ಓಕೆ ಗೈಸ್, ಬಾಯ್. ಬರ್ಪೆ, ಬಾಯ್ ಗೈಸ್. ಹೊರಟು ಅಲ್ಲಿ ಪ್ರಸಾದಲ್ಲಿ ಈ ಕಡೆ ಬರಲಿಕ್ಕೆ ಸ್ವಲ್ಪ ತಾರ್ತದೆ ಇಲ್ಲಿ ಮಳೆ ಬಂದು. ಅಬ್ಬಾ ಮಳೆ ಗೈಸ್, ಮಳೆ ಮಳೆ ಗೈಸ್. ಉಜಿರೆ ರೋಡ್ ನೋಡಿ ಗೈಸ್, ಮಳೆಗೆ ನೀರು ಫುಲ್ ಆಗಿದೆ ರೋಡಲ್ಲಿ. ಸಿ <laughs> ಇದು ರೋಡು, ಅಷ್ಟು ನೀರಿತ್ತು ನೋಡಿ.
ಗೈಸ್, ರಕ್ಷಿತ್ನ ನೋಡ್ಲಿಕ್ಕೆ ಅಂತ ಬಂದ್ವಲ್ಲ, ಒಂದು ಡಿಸ್ಚಾರ್ಜ್ ಆಯ್ತಂತೆ. ನಮಗೆ VC road cross ಆಗಬೇಕಾದ್ರೆ ಹೇಳಿದರು. ಸೊ ಹಾಗಾಗಿ ಬಂದಾಯ್ತಲ್ಲ ಅಂತೂ, ಹಾಗೆ ಸಿಟಿ ಸೆಂಟ್ರಿಗೆ ಹೋಗಿ ಬರುವ ಅಂತ ಅಂದ್ಕೊಂಡ್ವಿ. ಅದಕ್ಕಿಂತ ಮುಂಚೆ ಹೊಟ್ಟೆ ಹಸಿತಿದೆ ಗೈಸ್, 2:30 ಆಯಿತು. ಸೊ ಊಟ ಮಾಡುವ ಅಂತೇಳಿ ಬಂದಿದ್ದೇವೆ ಇಲ್ಲಿ. ಊಟ ಮಾಡಿ ಸಿಟಿ ಸೆಂಟ್ರಿಗೆ ಹೋಗ್ತೇವೆ, ಆಮೇಲೆ ಸಿಗ್ತೇವೆ. ಓಕೆ, ಹಾಯ್ ಗೈಸ್. ಗುಂಡುದು ಮಟನ್ ಬಿರಿಯಾನಿ ಗೈಸ್ ಆ್ಯಂಡ್ ಇದು ನಂದು ಚಿಕನ್ ಬಿರಿಯಾನಿ. ಬಂದ್ವಿ ಸಿಟಿ ಸೆಂಟ್ರಿಗೆ. ಗುಂಡು ಸೆಕೆಂಡ್ ಫ್ಲೋರಲ್ಲಿದ್ವಿ ಗೈಸ್, ಇನ್ನೂ ಹೋಗ್ಲಿಕ್ಕಿದೆ. ಗೈಸ್, ಇವಾಗ ಮ್ಯಾಕ್ಸಿಗೆ ಬಂದಿದ್ದೇವೆ. ಚೆನ್ನಾಗಿ ಉಂಟದ, ಚೆನ್ನಾಗಿ ಉಂಟದ ಗೈಸ್ ಇದು.
ಅಲ್ಲಿಗೆ ಹೋಗುವಾಗ ಅವಳು ಲೈವ್ ಶಾಪಿಂಗ್ ಫಾಲೋ ಮಾಡಿದ್ದು.
5:30 ಗೈಸ್. ಇವಾಗ ಧರ್ಮಸ್ಥಳ ಬಸ್ ಸಿಕ್ತು, ಹೊರಟು. ಹಾಲತ್ತು ಬೇಕು ಇಷ್ಟ. ಚಾರ್ಜ್ ಇಲ್ಲ ಗೈಸ್ ನನ್ನ ಮೊಬೈಲಲ್ಲಿ. Guys, just Ujire reach guys. ಕರೆಕ್ಟಾಗಿ 8 o'clock ಆಯಿತು. 5:50ಗೆ ಕೂತಿದೆ ಅಲ್ಲ, 5:30 ಕೂತಿದ್ದೇವೆ. ಸಾರಿ, 6 ಗಂಟೆಗೆ ಅಂತ ಅನ್ಕೊಳ್ಳಿ, 6 ಗಂಟೆ ಕೂತ್ಕೊಂಡಿದ್ದೇವೆ.
6 ಗಂಟೆಗೇನೆ ಕರೆಕ್ಟ್.
ಹಾ, 6 ಗಂಟೆ ಕೂತ್ಕೊಂಡ್ವಿ. ಕರೆಕ್ಟ್ 8 ಗಂಟೆಗೆ ಇವಾಗ ರೀಚ್ ಆಗಿದೆ. ನನ್ನದು ಸ್ವಿಚ್ ಆಫ್ ಆಗಿದೆ, 2% ಇದೆ ಚಾರ್ಜ್. ಒಂದು ಮೊಬೈಲ್ ಮಾಡ್ತಿದ್ದೇನೆ. ನನಗೆ ತುಂಬ ತಲೆನೋವು ಆಗ್ತದೆ, ಅದಕ್ಕೆ ಚಹಾ ಕುಡಿಲಿಕ್ಕೆ ಅಂತ ಬಂದೆ ಗೈಸ್. ಬೈ, ಆಮೇಲೆ ಸಿಗ್ತೇನೆ. ಬಾಯ್ ಬಾಯ್ ಬಾಯ್. ಇವಳದು ಫ್ರಂಟ್ ಕ್ಯಾಮರಾ ಕ್ಲಾರಿಟಿ ಇಲ್ಲ ಗೈಸ್. ನೋಡಿ, ಇವಾಗ ಫುಲ್ ಹೋಟೆಲ್ ಚೇಂಜ್ ಆಗಿದೆ ನೋಡಿ, ಲೈಟಿಂಗ್ಸ್ ಎಲ್ಲ ಮಾಡಿದ್ದಾರೆ ಸೌತ್ ಪ್ಯಾಲೇಸ್ ಅಲ್ಲಿ ಗೈಸ್. ಇಷ್ಟೊತ್ತಿಗೆ 8 ಗಂಟೆಗೆ ಯಾರಾದ್ರೂ ಚಹಾ ಕುಡಿತಾರೆ? ನಾವು ಕುಡಿತಿದ್ದೇವೆ, because ಇಬ್ಬರಿಗೂ ತಲೆನೋವು ಆಗ್ತದೆ. ಚಹಾ ಇದೆ ಅಂತೆ. ಅಂಡ್ ಚಹಾ ಮತ್ತೆ ಒಂದ್ ಪ್ಲೇಟ್ ಗೋಬಿ ಹೇಳಿದ್ದೇವೆ ಗೈಸ್. ಚಿಕನ್ ತಗೊಂಡೋಗುದಾ ಬೇಡ ಗೊತ್ತಿಲ್ಲ ಅಮ್ಮನಿಗೆ. ಅಮ್ಮನ ಹತ್ರ ಹೇಳಿದ್ದೇನೆ ಕರ್ದಲ್ಲಿ ಇಡು ಅಂತ, ಬಟ್ ಕರೆಂಟ್ ಇಲ್ಲ ಅಂತೆ ಗೈಸ್.
ಕರೆಂಟ್ ಇಲ್ಲ ಅಂತೆ.
ಸೊ ಹಾಗಾಗಿ ಹೋಟೆಲಿಂದಲೇ, ಗೊತ್ತಿಲ್ಲ ಏನ್ ಮಾಡಿದ್ದಾರೆ ಅಮ್ಮ ಅಂತ, ಹೋಟೆಲಿಂದಲೇ ಸಾಂಬಾರ್ ತಗೊಳ್ಳುವ ಅಂತ ಅನ್ಕೊಂಡಿದ್ದೇನೆ. ಅವಳಿಗೆ ಚಳಿ ಆಗ್ತಿದಂತೆ. ಫ್ಯಾನ್ ಬೇರೆ ಇದೆ, AC ಬೇರೆ ಇದೆ. ವೈಟ್ ಫ್ಯಾನು, ಆಮೇಲೆ AC ಆನಲ್ಲಿದೆ. ಚಳಿ ಅಂತೆ ಈ ಹುಡುಗಿಗೆ.
ಒಂದು ಪ್ಲಾಸ್ಟಿಕ್ ನನ್ನ ಜೊತೆ ಇದೆ, ಇನ್ನೊಂದು ಪ್ಲಾಸ್ಟಿಕ್ ಅಲ್ಲಿ ಅವಳ ಜೊತೆ ಇದೆ ಗೈಸ್. ಅಷ್ಟೇ.
ನೀರು ಬಿದ್ದು ಎಲ್ಲ ಹೋಗಿ.
ನೀರು ಬಿದ್ದೆಲ್ಲ ಹೋಗಿದೆ. ಅದು ಇದಲ್ವಾ ಗೈಸ್, ಪೇಪರ್ ಅಲ್ವಾ, ಹಾಗಾಗಿ ಗೈಸ್. ಗೊತ್ತಲ್ಲ? ಗೈಸ್, ಟೀ ಸಹ ಬಂತು, ಮತ್ತೆ ನಮ್ಮ ಗೋಬಿ ಸಹ ಬಂತು. ಬಿಸಿ ಇದೆ, ಅದಕ್ಕೆ ಟವಾಲಲ್ಲಿ ಹೇಗೆ ಹಿಡಿದು ಕುಡಿಬೇಕು. ಗೈಸ್, ಬಂದ್ವಿ ಮನೆಗೆ. ಆ ಟೈಮ್ ಕರೆಕ್ಟಾಗಿ 9:30 ಆಯಿತು ಗೈಸ್. 8 ಗಂಟೆಗೆ ಬಂದ್ವಿ. ಆಮೇಲೆ ಹೋಟೆಲ್ಗೆಲ್ಲ ಹೋಗಿ ಶ್ಯಾಂಪೂ, ಆಮೇಲೆ ಅಜ್ಜಿಗೆ ತಿಂಡಿ ಅದೆಲ್ಲ ತೊಗೋಬೇಕಾದ್ರೆ ಮತ್ತು ಸುನೀತ್ನವ್ರು ಸಿಕ್ಕಿದ್ರು, ಸುನೀತ್ ಮತ್ತು ಪ್ರಸಾದ್. ಸೊ ಅವರೆಲ್ಲ ಸಿಕ್ಕಿ ಒಟ್ಟಿಗೆ ಬರಬೇಕಾದ್ರೆ ಇಷ್ಟೊತ್ತಾಯಿತು ಗೈಸ್. ಚಾರ್ಜ್ ಕೂಡ ಇಲ್ಲ, ಫುಲ್ಲು ಡೇ ಕರೆಂಟ್ ಇರಲಿಲ್ಲ ಅಂತ. ಇವಾಗ ನಾವು ಬಂದ ಕೂಡಲೇ ಕರೆಂಟ್ ಬಂತು ನೋಡಿ, ನಾವು ಬಂದ ಕೂಡಲೇ ಕರೆಂಟ್ ಬಂತು. ಸೊ ಮೊಬೈಲಲ್ಲಿ 2% ಚಾರ್ಜ್ ಇದೆ. ಹೋಟ್ಲಲ್ಲಿ ಸ್ವಲ್ಪ ಚಹಾ ಕುಡಿಬೇಕಾದ್ರೆ ಒಂದು 5% ಆಯಿತು ಗೈಸು. ಇನ್ನು ಏನೆಲ್ಲ ತೊಗೊಂಡ್ವಿ ಅಂತ ನಾನು ಮಾರ್ನಿಂಗ್ ತೋರಿಸ್ತೇನೆ ನಿಮಗೆ, because first ಚಾರ್ಜಿಗೆ ಇಡ್ತೇನೆ ನಾನು. ಸೊ ತಲೆನೋವು ಲೈಟಾಗಿ ಕಮ್ಮಿ ಆಗ್ತಾಯಿದೆ ಚಹಾ ಕುಡಿದ ನಂತರ. ಆ್ಯಂಡ್ ನಾಳೆ ನಾನು ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ ಆ್ಯಂಡ್ ಏನೆಲ್ಲ ಪರ್ಚೇಸ್ ಮಾಡಿದೆ ಅಂತ ತೋರಿಸ್ತೇನೆ. Okay, bye bye, good night. Hello guys, good afternoon, welcome back to my channel. ನಿನ್ನೆ ವ್ಲಾಗ್ನ ಇವತ್ತು ಮತ್ತೆ ಕಂಟಿನ್ಯೂ ಮಾಡ್ತಿದ್ದೇನೆ, because ನಿಮ್ಗೆ ತೋರಿಸ್ಬೇಕಲ್ಲ ಏನೆಲ್ಲ ತೊಗೊಂಡೆ ಅಂತೇಳಿ. ತೋರಿಸಿರ್ಲಿಲ್ಲ ಅಲ್ವಾ, ಮತ್ತು ವ್ಲಾಗ್ ಕೂಡ ಎಂಡ್ ಮಾಡಿರಲಿಲ್ಲ. ಸೊ ಹಾಗಾಗಿ ಇವಾಗ ಮತ್ತೆ ಶೂಟ್ ಮಾಡ್ತಿದ್ದೇನೆ. ಜಸ್ಟ್ ಊಟ ಆಯಿತು ಆ್ಯಂಡ್ ಇವಾಗ ತೋರಿಸ್ತೇನೆ ಏನೆಲ್ಲ ತೊಗೊಂಡೆ ಅಂತೇಳಿ. ಸೊ ವೈಟ್, ಇದು R&B L ತೊಗೊಂಡಿದ್ದು ಗೈಸ್. ಇದರಲ್ಲಿ ಏನಿದೆ ಅಂದರೆ, <laughs> ಇದಲ್ಲ, ಇದು ಅವಳದು ಹಳೆ ಕ್ಲಿಪ್ಪು. ಸಿ, ಈ ಥರ ಎರಡು ಕ್ಲಿಪ್ ಇದೆ ಗೈಸ್. ಇದು ಒಂದು ಕ್ಲಿಪ್ಪಿಗೆ 100 ರುಪೀಸ್, ಇದಕ್ಕೆ 100 ರುಪೀಸ್. ಸೊ ಇನ್ನೊಂದು ಕ್ಲಿಪ್ ತೊಗೊಂಡಿದ್ದಲ್ಲ, ಇದಕ್ಕಿಂತ ಸ್ವಲ್ಪ ದೊಡ್ಡದು ಗುಂಡಮ್ಮ, ಅದಕ್ಕೂ 100 ರುಪೀಸ್ ಗೈಸ್. ತುಂಬ ಒಳ್ಳೆಯದಿದೆ ಕ್ವಾಲಿಟಿ. ಆ್ಯಂಡ್ ವೆಯ್ಟ್ ತೋರಿಸ್ತಾನೆ. ಬಿಚ್ಚಕ್ಕಾಗಲ್ಲ ಗೈಸ್, ಇಲ್ಲಿ ಲಾಕ್ ಆಗಿದೆ. ಸೊ ಈ ಥರ ಇದರಲ್ಲಿ ಒಂದು ನನಗೆ ಮತ್ತೆರಡು ಗುಂಡುಗೆ. ಒಂದು ಆಲ್ರೆಡಿ ಅವಳು ಯೂಸ್ ಮಾಡಿದ್ದಾಳೆ ಗೈಸ್, ಇದೊಂದು ತೊಗೊಂಡ್ವಿ ಅಲ್ಲಿಂದ. ಆ್ಯಂಡ್ ಮತ್ತು ಈ ಲಿಪ್ ಬಾಮ್ ಗೈಸ್, ನನಗೆ ಇದರ ಬಗ್ಗೆ ನಾನು ಆಮೇಲೆ ಹೇಳ್ತೇನೆ. ಇದು ಲಿಪ್ ಬಾಮ್ ಗೈಸ್, ಇದಕ್ಕೆ 380 ರುಪೀಸ್ ಗೈಸ್. ನಂಬ್ತಿರೋ ಬಿಡ್ತೀರೋ ನೀವು, ಇದಕ್ಕೆ 380 ರುಪೀಸು. ಸೊ ಇದರ ಕತೆ ನಾನು ಹೇಳ್ತೇನೆ, ವೆಯ್ಟ್. ಇದೊಂದು ತೊಗೊಂಡೆ. ಆ್ಯಂಡ್ ಅಲ್ಲಿ ಇದೊಂದು ಲೈಕ್ ಎಂತ ಜೀನ್ಸಿಗೆ ವೇರ್ ಮಾಡೋ ಟಾಪ್ ತೊಗೊಂಡೆ. ವೆಯ್ಟ್, ತೋರಿಸ್ತೇನೆ ಕರೆಕ್ಟಾಗಿ.
ಈ ಥರ ಇದೆ ಗೈಸ್. ಇಲ್ಲಿ ಈ ಥರ ಲೇಸ್ ವರ್ಕ್ ಇದೆ. ಆ್ಯಂಡ್ ಹಿಂದೆ ಕಟ್ಟೋದಿದೆ, ಬಟ್ ನನಗಿದು ಲೈಕ್ ಆಗಿಲ್ಲ ಹಿಂದೆ ಕಟ್ಟೋದು, ಅದನ್ನ ರಿಮೂವ್ ಮಾಡ್ತೇನೆ. ಆ್ಯಂಡ್ ಇದಕ್ಕೆ 6999 ಗೈಸ್. ಸೊ ಮೀಡಿಯಮ್ ಸೈಜಲ್ಲಿ ತೊಗೊಂಡೆ, ಇದು ಗೊತ್ತಿಲ್ಲ, ಟ್ರಯಲ್ ಮಾಡಿಲ್ಲ ನಾನು, ಆಗುತ್ತೆ ಅಂತ ಅಂದ್ಕೊಂಡು ತೊಗೊಂಡಿದ್ದೇನೆ. ಆ್ಯಂಡ್ ಇಲ್ಲಿ ಸ್ವಲ್ಪ ಎಲಾಸ್ಟಿಕ್ ಟೈಪಲ್ಲಿದೆ ಕೆಳಗಡೆ, 3/4 ಇದೆ ಗೈಸ್ ಅಷ್ಟೇ. ಇದು ಕಲರ್ ಲೈಕ್ ಆಯಿತು, ಡೀಸೆಂಟಾಗಿದೆ ಅಂತೇಳಿ ತೊಗೊಂಡೆ. ಸೊ ಜೀನ್ಸ್ಗೆ ವೇರ್ ಮಾಡಿದಾಗ ತೋರಿಸ್ತೇನೆ. ಓಕೆ, ಇದೊಂದು ಇದಿಷ್ಟು R&B ಅಲ್ಲಿ ತೊಗೊಂಡಿದ್ದು. ಇನ್ನೊಂದು ಕ್ಲಿಪ್ಪು ಗುಂಡು ವೇರ್ ಮಾಡಿದ್ದಾಳೆ ಗೈಸ್. ಸೊ ಇದಿಷ್ಟು. ಇದು ಮ್ಯಾಕ್ಸಲ್ಲಿ ತೊಗೊಂಡಿದ್ದು ಗೈಸ್. ಇದಕ್ಕೆ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ ಈ ಎಂತ ಕ್ಯಾರಿ ಬ್ಯಾಗಿಗೆ ಸುಮ್ಮನೆ. ಇದೊಂದು ಟಾಪ್, ಇದೊಂದು ಟಾಪ್, ಇದೊಂದು ವೆಸ್ಟರ್ನ್ ಡ್ರೆಸ್. ಕರೆಕ್ಟಾಗಿ ತೋರಿಸ್ತೇನೆ. ಓಕೆ, ಇದು ಟಾಪ್ ಗುಂಡುದು ಗೈಸ್. ಇದಕ್ಕೆ 599 ಆ್ಯಂಡ್ 3/4 ಇದೆ. ಇಲ್ಲಿ ಡಿಸೈನ್ ಇದೆ. ಆ್ಯಂಡ್ ಇಲ್ಲೆಲ್ಲ ಅಂಬ್ರೆಲ್ಲ ಟೈಪ್ ಗೈಸ್, ಸ್ವಲ್ಪ ಎ ಲೈನ್ ಕುರ್ತಾ ಕಟ್ಟಿದೆ. ಆ್ಯಂಡ್ ಇಲ್ಲೊಂದು ಸ್ವಲ್ಪ ಡಿಸೈನ್ ಇದೆ, ಸಿಂಪಲ್ ಆಗಿದೆ. ಬ್ಲೂ ಕಲರೆಲ್ಲ ಅವಳು ತೊಗೊಂಡ್ಲು. ಆ್ಯಂಡ್ ಇದು ನಿಮಗೆ ತೋರಿಸ್ಬೇಕು ಅಂತೇಳಿ ಇಲ್ಲಿ ಇಟ್ಟೋಗು ಅಂತ ಹೇಳಿದೆ, ಹಾಗಾಗಿ ಬಿಟ್ಟೋಗಿದ್ದಾಳೆ ಪಾಪ ಇಲ್ಲಿ. ಸೊ ಇದು ಮ್ಯಾಕ್ಸಲ್ಲಿ ತೊಗೊಂಡದ್ದು, ಎಲ್ ಸೈಜಲ್ಲಿ ತೊಗೊಂಡಿದ್ದಾಳೆ. ಇದೊಂದು ಚೆನ್ನಾಗಿದೆ. ಆ್ಯಂಡ್ ಈ ಕುರ್ತಾ ನಂದು ಗೈಸ್. ಇಲ್ಲಿ ಈ ಥರ ಲೇಸ್ ವರ್ಕ್ ಇದೆ. ಆ್ಯಂಡ್ ಇದು ಪ್ಯೂರ್ ಕಾಟನ್, ಹೀಗೆ 3/4 ಇದೆ. ಆ್ಯಂಡ್ ಪಾಕೆಟ್ ಕೂಡ ಇದೆ ಗೈಸ್, ನೋಡಿಲಿ. ಸಿ, ಹಾಂ, ಎಲ್ಲಿ ಇಲ್ಲಿ ಪಾಕೆಟ್ ಇತ್ತು ಗೈಸ್. ಓಕೆ, ಇದರಲ್ಲೆಲ್ಲ ಇನ್ನೊಂದು ಟಾಪ್ ನೋಡಿದೆ ಗೈಸ್, ಅದರಲ್ಲಿ ಪಾಕೆಟ್. ಯಾ ಇಲ್ಲಿದೆ. ಓಕೆ, ಅದೇ ನೋಡಿದ ನೆನಪು ನನಗೆ, ಪಾಕೆಟ್ ಇದೆ. ಆ್ಯಂಡ್ ಎಷ್ಟು ಉದ್ದ ಇದೆ. ಸೊ ಇದರ ಪ್ರೈಸ್ ಬಂದುಬಿಟ್ಟು 599 ಗೈಸ್. ಇದ್ರದ್ದು ಕೂಡ ಇದು ಪ್ಯೂರ್ ಅಂದರೆ ಪ್ಯೂರ್ ಕಾಟನ್ನು, ಮಸ್ಟರ್ಡ್ ಎಲ್ಲೋ ಕಲರಲ್ಲಿದೆ. ಆ್ಯಂಡ್ ಇದು ನಂದು ಫೇವ್ರೆಟ್ ಕಲರ್ ಕೂಡ ಗೈಸ್. ಆ್ಯಂಡ್ ಇದು ಸ್ವಲ್ಪ ನೆಕ್ ನನಗೆ ಹಾಕಿ ಅಲ್ಲಿ ಟ್ರಯಲ್ ರೂಮಲ್ಲಿ ನೋಡಿದ್ದೀನಿ, ಸ್ವಲ್ಪ ನೆಕ್ ಹೈ ನೆಕ್ ಇದೆ. ಇನ್ನೆರಡು ಟಾಪ್ ಚೂಸ್ ಮಾಡಿದೆ, ಅದು ಇನ್ನೂ ಜಾಸ್ತಿ ಹೈ ನೆಕ್ ಇತ್ತು, ನಂಗೆ ಅದಷ್ಟು ಲೈಕ್ ಆಗಲ್ಲ ಹೈ ನೆಕ್. ಸೊ ಇದೊಂದು ಸ್ವಲ್ಪ ಬೆಟರ್ ಇದೆ ಅಂತೇಳಿ, ಮತ್ತು ಕಲರ್ ಲೈಕ್ ಆಯ್ತಲ್ವಾ, ಕಾಟನ್ ಅಲ್ವಾ, ಹಾಗಾಗಿ ಇದನ್ನ ತೊಗೊಂಡೆ ನಾನು. ಒಂದು ಸೈಜ್ ದೊಡ್ಡದೇ ತೊಗೊಂಡಿದ್ದೇನೆ, ಆ್ಯಕ್ಚುಲಿ ನಂದು ಮೀಡಿಯಮ್ ಸೈಜ್, ಎಲ್ ಸೈಜಲ್ಲಿ ತೊಗೊಂಡೆ. ಸೊ ಇದೊಂದು ಗೈಸ್. ಸೊ ನೆಕ್ಸ್ಟ್ ಒನ್ ಇದು guys, western dress. This is my favourite ಅಂದರೆ ಫೇವ್ರೆಟ್. ಇಷ್ಟು ತೊಗೊಂಡ್ರಲ್ಲ ನನಗೆ ಇದು ಸಖತ್ ಲೈಕ್ ಆಯಿತು. ಆ್ಯಂಡ್ ಇದು ದೊಡ್ಡ ಸೈಜಲ್ಲಿ ತೊಗೊಂಡೆ ನಾನು, XL L ಸೈಜಲ್ಲಿ ಇರಲಿಲ್ಲ. ಆ್ಯಂಡ್ 999 ಇದು ಪ್ಯೂರ್ ಕಾಟನ್. ಆ್ಯಂಡ್ ಕೈ ನೋಡಿ ಇಷ್ಟಿದೆ.
ಇಷ್ಟಿದೆ ಇದ್ರದ್ದು ಸ್ಲೀವ್ಲೆಸ್ ಗೈಸ್. ಆ್ಯಂಡ್ ಫಿಟ್ಟಿಂಗ್ ಮಾಡಿಸ್ಬೇಕು. ನಾನು ಟ್ರಯಲ್ ರೂಮಲ್ಲಿ ಹಾಕಿ ನೋಡಿದೆ, ನನಗಂತೂ ಸಖತ್ ಇಷ್ಟ ಆಯ್ತು ಇದು. ಕಂಫರ್ಟಬಲ್ ಇದೆ. ಆ್ಯಂಡ್ ಇದನ್ನ ವೇರ್ ಮಾಡಿದಾಗ ಒಂಥರ ಕ್ಯೂಟ್ ಕ್ಯೂಟಾಗಿ ಕಾಣ್ತದೆ. ಸೊ ಪಾಕೆಟ್ ಕೂಡ ಇದೆ ಗೈಸ್ ಇದರಲ್ಲಿ. ವೆಯ್ಟ್, ಯಾ ಇಲ್ಲಿದೆ ನೋಡಿ, ಪಾಕೆಟ್ ಕೂಡ ಇದೆ ಇದರಲ್ಲಿ. ಸೊ ಇದು ಲೈಕ್ ಆಯ್ತು ನನಗೆ. ಕಲರ್ ಕೂಡ ತುಂಬ ಚೆನ್ನಾಗಿದೆ, ನನಗೆ ಒಪ್ಪುತ್ತೆ, ನನಗೆ ನನ್ನ ಸ್ಕಿನ್ ಟೋನ್ಗೆ. ಸೊ ಹಾಗಾಗಿ ಇದನ್ನ ತೊಗೊಂಡೆ ಒಂದು. ಸೊ ಬ್ಯಾಕ್ ಈ ಥರ ಲಬ್ಬರ್ ಇದೆ ಗೈಸ್, ಲೈಕ್ ಸ್ವಲ್ಪ ಅಡ್ಜಸ್ಟೇಬಲ್ ಈ ಥರ ಇದೆ. ಆ್ಯಂಡ್ ಈ ಥರ ಇದೆ, ಇದು ಚಿಕ್ಕದು ದೊಡ್ಡದು ಅಡ್ಜಸ್ಟೇಬಲ್ ಮಾಡ್ಕೋಬೋದು. ಸೊ ಯಾ ಇದೊಂದು ಗೈಸ್, ಈ ಸಖತ್ ಇಷ್ಟ ಆಯ್ತು ನನಗೆ. ಕಲರ್ ಆಗಲಿ ಆ್ಯಂಡ್ ಪ್ಯಾಟರ್ನ್ ಎಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದನ್ನ ವೇರ್ ಮಾಡಿದಾಗ ತೋರಿಸ್ತೇನೆ. ಓಕೆ, ಇದೊಂದು. ಇದಿಷ್ಟು ಮೂರು ಡ್ರೆಸ್ ನಂದು ಗೈಸ್. ಇದೊಂದು ಶಾರ್ಟ್ ಟಾಪ್, ಇದೊಂದು ಟಾಪು ಆ್ಯಂಡ್ ಇದೊಂದು ವೆಸ್ಟರ್ನ್ ವೇರ್. ಸೊ ಒಂದು ಕ್ಲಿಪ್ ನಾನು ತೊಗೊಂಡೆ, ನನಗೆ ಈ ಕಲರ್ ಲೈಕ್ ಆಯಿತು, ಒಳ್ಳೆದಿದೆ, ಕ್ವಾಲಿಟಿ ಅಂತೂ ಮಸ್ತಾಗಿದೆ. ಸೊ ಇದನ್ನ ನಾನು ತೊಗೊಂಡೆ. ಇದೇ ಕಲರ್ ಕ್ಲಿಪ್ನ ಗುಂಡು ವೇರ್ ಮಾಡಿದ್ದಾಳೆ ನಿನ್ನೆ ಆಲ್ರೆಡಿ ಬರಬೇಕಾದ್ರೆ ಬಸ್ಸಲ್ಲಿ. ಸೊ ಈ ಕ್ಲಿಪ್ ಅವಳಿಗೊಂದು, ಆ್ಯಂಡ್ ಇದು ಗುಂಡುದು, ಇದು ನಂದು. ಆ್ಯಂಡ್ ಇದರ ಕತೆ ಹೇಳ್ತೀನಿ ಅಂತ ಹೇಳಿದೆ ನಾನು. ಇದರದ್ದು ಸ್ಟೋರಿ ಹೇಳ್ತೇನೆ ಅಂತ ಹೇಳಿದೆ. ಇದು strawberry flavour guys, lip gloss. ಇದು ಸಿಟಿ ಸೆಂಟರ್ ಒಳಗಡೆ ಅಲ್ಲ, ಹೊರಗಡೆ ಶಾಪ್ ಇರುತ್ತಲ್ಲ, ಅಲ್ಲಿ ತೊಗೊಂಡದ್ದು ಒಬ್ರದ್ದು ಲೇಡೀಸ್ ಕೈಯಿಂದ. ಎಲ್ಲ ನೋಡಿದೆ ಕೆಲವೊಂದು ಪರ್ಫ್ಯೂಮ್ಸ್, ಆಮೇಲೆ ಲಿಪ್ಸ್ಟಿಕ್ಸ್, ಮಸ್ಕಾರ ಎಲ್ಲ, ಬಟ್ ಯಾವುದು ತೊಗೊಳ್ಳಿಲ್ಲ. ರಿಟರ್ನ್ ಬರಬೇಕಾದ್ರೆ ಅಷ್ಟೆಲ್ಲ ನೋಡಿ ತೊಗೊಳ್ಳೋದಿದ್ರೆ ಒಂಥರ ಆಗುತ್ತೆ ಅಂತೇಳಿ ಈ ಲಿಪ್ ಗ್ಲಾಸ್ ತೊಗೊಂಡೆ. ಒಂದು 250 ಆ ಥರ ಇರ್ಬೋದು ಅಂತೇಳಿ ತೊಗೊಂಡೆ. ಬಟ್ ಇದಕ್ಕೆ 380 ರುಪೀಸ್ ಗೈಸ್. ಕರೆಂಟ್ ಹೋಯ್ತಲ್ಲ ಗೈಸ್, ಹಾಗಾಗಿ ಹೊರಗಡೆ ಬಂದೆ ನಾನು. ಇಲ್ಲಿ ಅದು ಸ್ವಲ್ಪ ಆದರೂ ಲೈಟಿಂಗ್ ಕಾಣುತ್ತೆ ಅಂತೇಳಿ. ಈ ಬೆಕ್ಕು ಎಂಥ ಪ್ಲಾಸ್ಟಿಕ್ ಓಪನ್ ಮಾಡಲಿಕ್ಕಿಲ್ಲ, ಬರ್ತದೆ ಕ್ಯಾಯ್ ಕುಯ್ ಅಂತೇಳಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಎಂತ ಓಪನ್ ಮಾಡ್ಲಿಕ್ಕೆ ಗೊತ್ತಿಲ್ಲ, ಓಡಿ ಓಡಿ ಬರ್ತದೆ ತಿಂಡಿ ಅಂತೇಳಿ. ಹೋಗು, ತಿಂಡಿ ಎಲ್ಲ ಆಯ್ತದು. ಸೊ ಈ ಥರ ಪ್ಯಾಕೇಜಿಂಗಲ್ಲಿ ಬಂದಿದೆ ಗೈಸ್. ಓಪನ್ ಮಾಡಿಲ್ಲ, ಓಪನ್ ಮಾಡ್ತೇನೆ. ಬ್ಲೂ ಕಲರಲ್ಲಿ ಆರ್ಡ್ರ್ ಮಾಡಿದ್ದೆ ನಾನು. So yeah, here it is my yoga mat. ಸ್ವಲ್ಪ ವೆಯ್ಟ್ ಲಾಸ್ ಆಗುವ ಅಂತೇಳಿ ಗೈಸ್. ಇದಕ್ಕೆ ವೆಯ್ಟ್ ಮಾಡ್ತಿದ್ದೆ. 2-3 ಸಾರಿ ಬುಕ್ ಮಾಡಿದೆ, ಕ್ಯಾನ್ಸಲ್ ಆಗಿತ್ತು. ಸೊ ಇವಾಗ ಬಂದಿದೆ, ಆಫ್ಟರ್ 2-3 ವೀಕ್ಸ್ ಆದ ನಂತರ ಬಂದಿದೆ ಗೈಸ್ ಇದು.
ಓ ಶಿಟ್. ಹ್ಞೂ, ಯೋಗ ಮ್ಯಾಟ್. ಓ, ತುಂಬ ಉದ್ದ ಇದೆ ಗೈಸ್, ಇದು ತುಂಬ ಉದ್ದ ಇದೆ ನೋಡಿ, ತುಂಬ ಉದ್ದ ಇದೆ. ಆ್ಯಂಡ್ ಇಷ್ಟು ದಪ್ಪ ಇದೆ ಅಷ್ಟೇ. ಸೊ ಇದು ಇವಾಗ ಕರೆಕ್ಟ್ ಲೆವೆಲ್ ಮಾಡಬೇಕು. ಸೊ ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೇನೆ ಗೈಸ್. ಓಕೆ, ನೆಕ್ಸ್ಟ್ ನಾನು ವ್ಲಾಗಲ್ಲಿ ಸಿಗ್ತೇನೆ. 1 ಇಲ್ಲ 5ನೇ ತಾರೀಕಿಗೆ ಜಾಯಿನ್ ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ ನಂದು. ಸೊ ಸ್ವಲ್ಪ ವೆಯ್ಟ್ ಲಾಸ್ ಮಾಡುವ ಅಂತ ಅಂದ್ಕೊಂಡಿದ್ದೇನೆ, ನೋಡುವ ಏನೆಲ್ಲ ಆಗುತ್ತೆ ಅಂತ. ಓಕೆ, <laughs> ಆ್ಯಂಡ್ ಇದಕ್ಕೆ ಯೋಗಕ್ಕೆ ಅಂತೇಳಿ ಯೋಗ ಪ್ಯಾಂಟ್ ಆ್ಯಂಡ್ ಎರಡು ಟೀ ಶರ್ಟ್ ಎಲ್ಲ ತೊಗೊಂಡಿದ್ದೇನೆ. ಯೋಗ ಪ್ಯಾಂಟ್ ಟೀ ಶರ್ಟ್ ಎಲ್ಲ ತೊಗೊಂಡಿದ್ದೇನೆ ಗೈಸ್. ಅದು ಕೂಡ ಬಂದಿದೆ. ಅದನ್ನ ಯಾವತ್ತಾದ್ರೂ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೇನೆ. ನಾನು ಅದನ್ನ ಅನ್ಬಾಕ್ಸ್ ಮಾಡಿದ್ದೇನೆ ಆಲ್ರೆಡಿ. ಅನ್ಬಾಕ್ಸ್ ಮಾಡಿ ಎಲ್ಲ ಡ್ಯಾಮೇಜ್ ಇದೆ ಅಂತ ನೋಡಿದ್ದೇನೆ. ಡ್ಯಾಮೇಜ್ ಏನೂ ಇಲ್ಲ, ಒಳ್ಳೆಯದಿದೆ ಕ್ವಾಲಿಟಿ. ಸೊ ನೆಕ್ಸ್ಟ್ ನಾನು ತೋರಿಸ್ತೇನೆ. ಓಕೆ, ಅದನ್ನ ಒಂದು ವಾಶ್ ಆದ ನಂತರ ಯೂಸ್ ಮಾಡಿ ಒಂದು ವಾಶ್ ಆದ ನಂತರ ಹೇಗಿದೆ ಅಂತ ಹೇಳ್ತೇನೆ. Okay, thanks for watching. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈ ಇವತ್ತು ತೋರಿಸಿರೋ ಡ್ರೆಸ್ ಎಲ್ಲ ನಾನು ನೆಕ್ಸ್ಟ್ ವೇರ್ ಮಾಡಿದಾಗ ಶೋರ್ ತೋರಿಸ್ತೇನೆ. Okay, bye, take care. ಅಷ್ಟೇ ಗೈಸ್, ಈ ವ್ಲಾಗ್ ಇಷ್ಟ ಆದರೆ like, share, comment and subscribe ಮಾಡೋದನ್ನ ಮರಿಬೇಡಿ. Thanks for watching. Bye bye, love you.